ಓಕೆ ಸ್ನೇಹಿತರೆ, ಇವತ್ತು ಎಚ್ ಎಸ್ ಆರ್ ಪಿ ಒಂದು ನಂಬರ್ ಪ್ಲೇಟ್ನ ಹಾಕ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡಿ, ಇದೇ ನಂಬರು. ಅಂದರೆ ನಾನೊಂದು ಆರು ದಿನದ ಹಿಂದೆ ಬುಕ್ ಮಾಡಿದ್ದೆ. ಸೊ ಇವತ್ತು ಬಂದಿದೆ, ಅಂದರೆ ಇವತ್ತು ಡೇಟ್ ಕೊಟ್ಟಿರ್ತಾರೆ. ಸೊ ಅವರು ಫೋನ್ ಮಾಡಿದ್ದೆ ಬಂದಿದೆಯಾ ಅಂತ. ತುಮಕೂರು ಹತ್ರ ಸಿರಾ ಗೇಟಲ್ಲಿ ಒಂದು ಶೋರೂಮ್ ಇದೆಯಲ್ಲ, ಮಾರುತಿ ಶೋರೂಮ್, ಅಲ್ಲಿಗೆ ಫೋನ್ ಮಾಡಿದೆ, ಬಂದಿದೆ ಅಂತ ಹೇಳಿದ್ರು. ಸೊ ಅದರಿಂದ ಈಗ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಯಾವ ಥರ ಹಾಕ್ಸೋದು, ಅದು ಎಷ್ಟು ರೂಪಾಯಿ ತೊಗೊಳ್ತಾರೆ, ಎಷ್ಟು ದಿನ, ಈ ಥರ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಹೋಗ್ತೀನಿ, ಬನ್ನಿ. ಸ್ನೇಹಿತರೆ, ನನಗೆ ಗೊತ್ತಿರೋ ಹಂಗೆ ಟ್ಯಾಕ್ಸ್ ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಅಂದ್ಬಿಟ್ಟು ಟೋಟಲ್ ಒಂದು ಎಂಟುನೂರೈವತ್ತರಿಂದ ಒಂಬೈನೂರು ರೂಪಾಯಿ ಆಗಿದೆ. ಸೊ ಇವಾಗ ಅಲ್ಲಿ ಎಷ್ಟು ಅಂದರೆ ಹಾಕೋದಕ್ಕೆ ಎಷ್ಟು ಕೇಳ್ತಾರೆ ಗೊತ್ತಿಲ್ಲ, ಅಥವಾ ಫ್ರೀನೋ ಏನೋ ನನಗೂ ಗೊತ್ತಿಲ್ಲ. ಸೊ ನೋಡುವ, ಡೈರೆಕ್ಟಾಗಿ ಹೋಗ್ಬಿಟ್ಟು ಕೇಳಿ ಮಾಡಿಸುವ ಬನ್ನಿ. ಯಾವ ಥರ ತೋರಿಸ್ತಾ ಹೋಗ್ತೀನಿ. ಮತ್ತು ಹದಿನಾರನೇ ತಾರೀಕು ಹದಿನೇಳನೇ ತಾರೀಕು ಏನೋ ಲಾಸ್ಟ್ ಡೇಟ್ ಅಂತ ಹೇಳ್ತಾಯಿದ್ರು. ಸೊ ಅದರಿಂದ ಇವತ್ತು ಆರನೇ ತಾರೀಕು ಹೋಗ್ತಾ ಇದ್ದೀನಿ, ಬನ್ನಿ. ಓಕೆ ಸ್ನೇಹಿತರೆ, ಇವಾಗ ಹೇಳಿದ್ದಾರೆ ನೋಡಿ, ಇದೇನೆ ಮಾರುತಿ ಸುಜುಕಿ. ಓಕೆ, ಇಲ್ಲಿ ಬಿಟ್ಬಿಟ್ಟು ಹೋಗಿ ಅಂತ ಹೇಳಿದರೆ, ಅಂದರೆ ಕೀ ಇಟ್ಬಿಟ್ಟು ಹೋಗಿ ಅಂತ. ಸೊ ನೋಡುವ, ಕೇಳೋಣ. ನೋಡಿ, ನಮ್ಮ ತುಮಕೂರಿನ ಒಂದು ಸುಜುಕಿ ಶೋರೂಮ್ ಇದು.
ಇಲ್ಲಿ ಇದು ಆನ್ಲೈನಲ್ಲಿ ಬುಕ್ ಮಾಡಿ
ಸರ್ ಹೇಳಿ, ನೆಕ್ಸ್ಟು ಏನು ಮಾಡಬೇಕು?
H S R P number plate ಒಳಗಡೆ ಹೋಗಿ ಸರ್.
ಹಾಂ, ಇಲ್ಲಿ ಹೋಗ್ಬೇಕು ಅವರು.
ಬುಕ್ ಮಾಡಿದಿರಲ್ಲ ಆಲ್ರೆಡಿ, ಇಲ್ಲಿ ಒಳಗಡೆ ಹೋಗಿ sir.
ಹೌದು, H S R P ಇಲ್ಲೇನಾ? ಓಕೆ, ನೀವು ಫಸ್ಟು ಬಂದರೆ ನಾವು ಒಂದು ಬುಕ್ ಮಾಡಿರ್ತೀವಲ್ಲ, ಅದರೊಂದು ಚೀಟಿ ಕೊಟ್ಟಿರ್ತಾರೆ. ಆ ಚೀಟಿನ ತಂದು ತೋರಿಸ್ಬೇಕು ಸ್ನೇಹಿತರೆ. ಅಂದರೆ ಸುಮ್ಮನೆ ಬಂದರೆ ಆಗಲ್ಲ. ಮೇಲ್ಗೆ ಬಂದಿದೆ, ನೋಡೋಣ. ಹಾಂ, ಓಕೆ ಸ್ನೇಹಿತರೆ, ಬಂತು. ಇದೆ ನೋಡಿ H S R P number plate. So ಇದು ಫ್ರಂಟು, ಇದು ಬ್ಯಾಕು, ಎರಡು ಒಂದೇ ಥರ ಇದೆ ನೋಡಿ. ಇದೊಂದು ಇದೆಯಲ್ಲ, ಇದೊಂದಕ್ಕೋಸ್ಕರ ಇದು ಮಾಡಿರೋದು. ಅದ್ರ ಜೊತೆ ಇದು ಬೇರೆ ಏನೋ ಕೊಡ್ತಾರೆ. ಇದೇನು ಉಲ್ಟಾ ಇದೆ? ಓಹೋ, ಓಕೆ ಓಕೆ ಓಕೆ, ಇದು ನಮ್ಮ ಮುಂದೆ ಎಲ್ಲೋ ಅಂಟಿಸೋದು ಅನಿಸುತ್ತೆ. ಸರ್ ಏನಕ್ಕಿದು?
ಫ್ರಂಟ್ ವಿಂಡ್ಶೀಲ್ಡ್
ಓಹೋ ಹೋ, ಓಕೆ.
ಮಿರರ್ ಸೈಡ್ ಇರುತ್ತೆ, ಉಲ್ಟಾ ಇರುತ್ತೆ.
ಹಾಂ, ಆವಾಗ ಸೀದಾ ಕಾಣುತ್ತೆ. ಇದೊಂದು ಏನೋ ಕೊಟ್ಟಿದ್ದಾರೆ. ಅದು ಬಿಟ್ಟರೆ
ರೆಬಿಟ್
ರಿವಿಟ್ ಟೋಟಲ್ ಐದಿದೆ. ಓಕೆ ಸ್ನೇಹಿತರೆ, ಫಿಟ್ ಯಾವ ಥರ ಮಾಡ್ತಾರೆ ಹೇಗೆ ಅಂತ ನೋಡುವ. ಓಕೆ ಸ್ನೇಹಿತರೆ, ಇವಾಗ ನನ್ನ ಗಾಡಿಯಲ್ಲಿ ನಿಂತಿದೆ. ಇವಾಗ ಏನು ನೋಡ್ತಾ ಇದ್ರು, ಆ ಓಮ್ನಿ ಕಾರಿಂದ ನಿಂತಿದೆ. ಸೊ ಇವಾಗ ನಂದು ಏನು ಪ್ರಾಬ್ಲಮ್ ಆಯಿತು ಅಂತಂದರೆ, ಅಂದರೆ ಅದು ರಿಸಿಪ್ಟ್ ಬರುತ್ತಂತೆ, ನಾವು ಅಮೌಂಟ್ ಕಟ್ತೀವಲ್ಲ ಆವಾಗ ರಿಸಿಪ್ಟ್ ಬರುತ್ತಂತೆ. ಬಟ್ ಆ ರಿಸಿಪ್ಟ್ನ ನಾನು ಡೌನ್ಲೋಡ್ ಮಾಡಿಲ್ಲ. ಬಟ್ ಅದು ಡೌನ್ಲೋಡ್ ಅಂತ ಕೇಳಲಿಲ್ಲ.
ಗೊತ್ತಿಲ್ಲ, ಇರ್ಬೋದೇನೋ, ನಾನು ಮಿಸ್ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಬಂದಾಗ ಅವರು ಇಲ್ಲ ಅದು ರಿಸಿಪ್ಟ್ ತೋರಿಸಿದ್ರೇ ಆಗೋದು ಅಂತ ಹೇಳಿದ್ರು. ಸೊ ಏನು ಮಾಡೋದು ಅಂದ್ಬಿಟ್ಟು ಮತ್ತೆ ನಾನು ಗೂಗಲ್ಗೆ ಹೋಗ್ಬಿಟ್ಟು ಏನು H S R P number plate ಅಂತ ಹೊಡೆದ್ಬಿಟ್ಟು ಆಮೇಲೆ ರಿಸಿಪ್ಟ್ ಡೌನ್ಲೋಡ್ ಅಂತ ಹೊಡೆದೆ. ಆಮೇಲೆ ಬಂತು ಸ್ನೇಹಿತರೆ. ಸೊ ಇವಾಗ ಏನದು ನಮಗೆ ಕಳಿಸಿರ್ತಾರಲ್ಲ ಮೆಸೇಜು, ಆ ಮೆಸೇಜಲ್ಲಿ ನಮಗೆ ಇದು ಬಂದಿರುತ್ತೆ, ಏನದು ಒಂದು ನಂಬರ್ ಬಂದಿರುತ್ತೆ. ಆ ನಂಬರು ಹೊಡೆದ್ಮೇಲೆ ಕೆಳಗಡೆ ಒಂದು ಕ್ಯಾಪ್ಚಾ, ಅದೇನೋ ಕ್ಯಾಪ್ಚಾ ಅಂತ ಬರುತ್ತಲ್ಲ ಅದಿರುತ್ತೆ. ಅದನ್ನು ನೋಡಿದ ತಕ್ಷಣ ಕೆಳಗಡೆ ರಿಸಿಪ್ಟ್ ಬರುತ್ತೆ. ಆ ರಿಸಿಪ್ಟ್ನ ತಗೊಂಡು ಇವ್ರಿಗೆ ತೋರಿಸಿದಾಗ ಇವರು ಹೇಳ್ತಾರೆ ಓಕೆ ಅಂದ್ಬಿಟ್ಟು ನಂಬರ್ ಪ್ಲೇಟ್ ಕೊಡ್ತಾರೆ, ಮತ್ತು ಸ್ಕ್ರೂಗಳು ಕೊಡ್ತಾರೆ. ಮತ್ತು ನಂದು ಏನು ಪ್ರಾಬ್ಲಮ್ ಆಗಿತ್ತು ಅಂತಂದರೆ ಮಜಾ ತೋರಿಸ್ತೀನಿ ಬನ್ನಿ. ಇಲ್ಲೇನು ಕಾಣಿಸ್ತಿದೆಯೋ ಇಲ್ಲಿ ನೋಡಿ, ಇಲ್ಲಿ ಸೀಲ್ ಬಿಟ್ಬಿಟ್ಟಿದೆ ಇಲ್ಲಿ. ಸೊ ಅದನ್ನು ಚೇಂಜ್ ಮಾಡಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಇತ್ತು. ಅಷ್ಟು ಬೇಗನೆ ಇದೇನೋ ಒಂದು ಇದನ್ನು ಬಿಟ್ಟರು. ಸೊ ನನಗೆ ಇದರಿಂದ ಮತ್ತೆ ಎಲ್ಪ್ ಆಯಿತು. ಏನಪ್ಪ ಎಲ್ಪ್ ಆಯಿತು ಅಂದರೆ, ಹೇಗೂ ಚೇಂಜ್ ಮಾಡಿಸ್ಬೇಕಾಗಿತ್ತು. ಚೇಂಜ್ ಮಾಡಿಸಿದ್ರೆ ಹತ್ತತ್ರ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಆಗೋದು. ಇವಾಗ ಅದನ್ನೇ ಬಿಟ್ರಲ್ಲ, ಜೊತೆಗೆ ಅದನ್ನು ಈಗ ಏನೋ ಹೇಳ್ತಾರಲ್ಲ ಆ ಥರ ಆಗುತ್ತೆ. ಸೊ ಇವಾಗ ವೆಯ್ಟಿಂಗ್ ಪೀರಿಯಡ್ ಹತ್ತು ನಿಮಿಷ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹತ್ತು ನಿಮಿಷ ಆಗುತ್ತೋ ಅಥವಾ ಇನ್ನೂ ಲೇಟ್ ಆಗುತ್ತೋ ನೋಡುವ ಬನ್ನಿ. ಓಕೆ ಸ್ನೇಹಿತರೆ, ನಾನು ಬಂದು ಹನ್ನೆರಡು ಗಂಟೆಗೆ ಬಂದಿದ್ದು. ಸೊ ಕಾಲು ಗಂಟೆ ಆಗಿದೆ, ನೋಡೋಣ ಇನ್ನೂ ಎಷ್ಟೊತ್ತು ಮಾಡ್ತಾರೆ ಅಂತ. ಹತ್ತು ನಿಮಿಷ ಅಂತ ಹೇಳಿದ್ರು, ಬಟ್ ಇನ್ನೂ ಆಗಿಲ್ಲ. ನೋಡಿ ಕಾರ್ ಅಲ್ಲೇ ನಿಂತಿದೆ, ಫುಲ್ ಬಿಸಿಲು. ಜೊತೆಗೆ ನಮ್ಮ ಸೆಕ್ಯೂರಿಟಿ ಅಣ್ಣ ನೋಡ್ತಾ ಇದ್ದಾರೆ. ಇದೇ ನಂದು ಅಣ್ಣ. ಏನಣ್ಣ ತೊಗೊಂಡೋಗೋದಾ? ತೊಗೊಂಡೋಗೋದಾ?
ನೋಡಿ ಸರ್, ಇಸ್ಕೊಂಡಿದ್ದೀರಲ್ಲ, ನಂಬರ್ ಪ್ಲೇಟ್ ಇಸ್ಕೊಂಡಿದ್ದೀರಲ್ಲ, ಮತ್ತೆ ಹಿಂದೆ ಹೋಗ್ಬೇಕು.
ತೊಗೊಂಡೋಗ್ಲಾ? ಹಾಂ ಓಕೆ. ಹಾಂ, ನಾನು ಇಲ್ಲೇ ಕಾಯ್ತಾ ಇದ್ದೆ ಸ್ನೇಹಿತರೆ. ಇಲ್ಲಿ ಕಾಯೋದಲ್ಲ ಅಂತೆ, ಅದನ್ನ ಇಸ್ಕೊಂಡು ಮತ್ತೆ ಮುಂದೆ ಹೋಗ್ಬೇಕು. ಸೊ <laughs> ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ಬರುತ್ತೆ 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 ಅಂತ. ಓಕೆ ಓಕೆ ಸ್ನೇಹಿತರೆ, ತೊಗೊಂಡೋಗ್ತಾ ಇದ್ದೀನಿ. ಸೆಕ್ಯೂರಿಟಿ ಅವ್ರು ಇಲ್ಲೇ ಇರಿ ಅಂತ ಹೇಳಿದ್ರು, ಆಮೇಲೆ ಗೊತ್ತಾಯಿತು ಅಲ್ಲಿ ಹೋಗ್ಬೇಕು ಅಂತ. ಸೊ ತಗೊಂಡು ಹೋಗ್ಬೇಕಂತ ಮುಂದೆ
ಹಿಂದೆಗಡೆ ಹಿಂಗೆ ಹೋಗಿ
ಹೇಗೆ?
ಹಿಂಗೆ ಬಂದು
ಹಾಂ, ಇಲ್ಲಿ ಪಕ್ಕದಲ್ಲೇನಾ?
ತೋರಿಸ್ತೀನಿ. ಹಳೇ ಗೋಡೆ ಕಾಣಿಸ್ತೈತಲ್ಲ,
ಓಕೆ,
ಅಲ್ಲಿ ರೈಟ್ ಟರ್ನ್ ಅಂದ್ರೆ ಹಿಂದೆಗಡೆ ಶೆಡ್ ಐತಲ್ಲ, ಆ ಶೆಡ್ ಹತ್ರ ಹೋದ್ರೆ ಹಾಕ್ಕೊಡ್ತಾರೆ.
ರೈಟ್ ಸೈಡಾ? ಹಾಂ, ಓಕೆ, ಓ ಓಕೆ ಓಕೆ ಸ್ನೇಹಿತರೆ, ಇವಾಗ ಅಲ್ಲಿ ಹೋಗ್ಬೇಕಂತೆ. ಸೊ ಇವರೊಬ್ರು ಹೇಳಿದ್ರು ಓಡಾಡ್ಬೇಕಪ್ಪ, ಇಲ್ಲೇ ಬಂದ್ಬಿಟ್ಟು ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಸೊ ನೋಡೋಣ ಬನ್ನಿ, ಇಲ್ಲೆಲ್ಲ ಹೇಗಪ್ಪ ಹೋಗೋದು?
ಅಂದರೆ ಅವ್ರು ಹೇಳಿದ್ರು ಕೀ ಬಿಟ್ಬಿಟ್ಟು ಇಲ್ಲೇ ಇರಿ, ಇಲ್ಲೇ ಬರ್ತಾರೆ ಅಂತ. ಬಟ್ ಇವಾಗ ಹೇಳ್ತಿದ್ದಾರೆ ಅಲ್ಲಿ ಹೋಗ್ಬೇಕು ಅಂತ. ಹೆಂಗಪ್ಪ ಹೋಗೋದು? ಹಿಂಗೆ ಹೋಗ್ಬೋದಾ? ಓಕೆ ಓಕೆ ಸ್ನೇಹಿತರೆ, ಇದ್ರ ಹಿಂದೆನೇ ಅಂತ ಹೇಳಿದ್ರು, ಅಲ್ಲಿಂದ ತೋರಿಸಿದ್ರು ಹಂಗೆ ಬರ್ಬೇಕಂತ. ಸೊ ಇವಾಗ ಮತ್ತೆ ಅವರು ಮುಂದೆ ಹೋಗ್ಬೇಕಾದ್ರೆ ಹೇಳಿದ್ರು ಇಲ್ಲ ಇಲ್ಲಿರೋದು ಅಂತ. ಸೊ ಬಂದಿದ್ದೀವಿ, ನೋಡೋಣ ಬನ್ನಿ. ನೋಡಿ ಇಲ್ಲಿ ಏನು ನೋಡ್ತಾ ಇದ್ರು, ಇಲ್ಲೇ ಹಾಕೋದು. ಓಕೆ ಸ್ನೇಹಿತರೆ, ನಾನು ಹ್ಯಾಂಡ್ ಬ್ರೇಕ್ ಬೇರೆ ಹಾಕಿರಲಿಲ್ಲ ನೋಡಿ, ಹ್ಯಾಂಡ್ ಬ್ರೇಕ್ ಆಗಿರಲಿಲ್ಲ ಸ್ನೇಹಿತರು ಹೇಳಿದ್ರು. ಮತ್ತೆ ನಂದು ಹ್ಯಾಂಡ್ ಬ್ರೇಕ್ ಹಾಕಿದ್ರು ಲೈಟಾಗಿ ಹೋಗುತ್ತಿಂದೆ. ಓಕೆ, ತೆಗಿತಾ ಇದ್ದಾರೆ ಸರ್. ಇವಾಗ ಬಂದಿರೋದು ಉದ್ದ ಇದೆ ಅಲ್ಲ ಎರಡು ಕಡೆನೂ? ಓಕೆ ನೋಡಿ, ನಂಬರ್ ಪ್ಲೇಟ್ ಇಲ್ಲ ಅಂದರೆ ಕಾರ್ ಯಾವ ಥರ ಕಾಣುತ್ತೆ ಅಂತ. ಸೊ ಇವಾಗ ಮುಂದೆ ತೆಗೆದ್ರು, ಇವಾಗ ಹಿಂದೆದು ತೆಗಿತಾ ಇದ್ದಾರೆ. ಮತ್ತು ನಮ್ಮ ನಂಬರ್ ಪ್ಲೇಟ್ನ ನಮಗೆ ವಾಪಸ್ ಕೊಟ್ಬಿಡ್ತಾರೆ, ಬಟ್ ಅದು ಯೂಸ್ ಇಲ್ಲ ಅಲ್ಲ ಇನ್ನು.
ಯಾರು ಹಾಕೊಂಡ್ಬಿಟ್ಟು ಏನಾದ್ರು ಪ್ರಾಬ್ಲಮ್ ಅಂದ್ರೆ ಆಗುತ್ತಲ್ಲ.
ಎಸ್ ಕರೆಕ್ಟ್, ಅದಕ್ಕೋಸ್ಕರ ಇದು ನಮ್ಮದು ಟೂ ವೀಲರು Raghu Tumkur
ರಘು ಅಂದ್ರೆ ನೀವೇ ತಾನೆ? ಹಾಂ ಹಾಂ ಇವು ಇದ್ರಲ್ಲಿ ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ. ನಂದು ಟೂ ವೀಲರ್ ಬಂದು ಎರಡು ಸಾವಿರದ ಇಪ್ಪತ್ತೊಂದು ಹಿಮಾಲಯನ್.
ಹಾಂ, ಅಚ್ಚಾ, ಇದು ಹೊಸ ಪ್ಲೇಟೇ ಬಂದ್ಬಿಟ್ಟಿರುತ್ತೆ.
ಹಾಂ, ಸೊ ಹೊಸದು ಬಂದಿದೆ, ಇದು ಕಾರಿಂದ ಮಾತ್ರ ಇತ್ತು.
ಓಕೆ.
ಸೊ ಹಂಗೆ ನಾನು ವ್ಲಾಗ್ ಮಾಡ್ಕೊಂಬರೋಣ ಅಂತ ಮಾಡ್ಕೊಂಡು ಬಂದೆ.
ಹಾಂ ಹಾಂ, ಇದು ನಿಮ್ಮದೇನಾ?
ಹಾಂ, ಇದು ನಂದು, ಅದರಿಂದ ಚೇಂಜ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ,
ನೀವು ಇಲ್ಲಿ ವರ್ಕಾ?
ಹ್ಞೂ, ನಮ್ಮದು ಸಾಕು.
ಇವಾಗ ತೊಗೊಳ್ತಾ ಇದ್ದಾರಲ್ಲ, ಅದು ಹೊಸದು ನಂಬರ್ ಪ್ಲೇಟ್ ಸ್ನೇಹಿತರೆ. ಸೊ ಇವಾಗ ನಮ್ಮದು ಹಾಕ್ತಾರೆ, ಯಾವ ಥರ ಹಾಕ್ತಾರೆ ಮತ್ತು ಅಲ್ಲಿ ನಿಮಗೆ ವಾಟ್ಸಪ್ ನಂಬರ್ ಹಾಕಿದ್ದಾರೆ. So H S R P ಇಲ್ಲಿ ಇದೆಯಲ್ಲ, H S R P WhatsApp number ಅಂತ ಹಿಂದೆ ಮುಂದೆ ಏನೋ ಹೇಳಿದ್ರು. ಸೊ ಅವ್ರ ಕೈಯಲ್ಲೇ ಕೇಳೋಣ ಏನು ಅಂತ ಕ್ಲೀನಾಗಿ ತಿಳ್ಕೊಳ್ಳೋಣ, ಆಯಿತಾ? ಓಕೆ, ಇವರು ಹೇಳ್ತಾರೆ ನಮ್ಮ ನಿಟ್ಟೂರವರು ಅಲ್ವಾ, ನಿಟ್ಟೂರವರು ಇವರು. ಸರ್ ನಿಮ್ಮ ಹೆಸರು? ಓ okay, thank you. Okay, ಈ ಥರ ವಾಟ್ಸಪ್ಪಲ್ಲಿ ಹಿಂದ್ಗಡೆ ಮತ್ತು ಮುಂದ್ಗಡೆ ನಂಬರ್ ಕಳಿಸ್ಬೇಕು. ಓಕೆ, ಇದೇ ರಿವಿಟು ಐದು ಕೊಟ್ಟಿರ್ತಾರೆ ರಿವಿಟ್ಗಳು. ಐದು ರಿವಿಟ್ ಸಾಕಾಗುತ್ತೆ ಎರಡು ಕಡೆನೂ?
ನಾಲ್ಕು ಫ್ರಂಟ್ ಎರಡು, ರೇರ್ ಎರಡು.
ಹಾಂ, ಓಹೋ, ಇನ್ನೊಂದು
ಅವ್ರಿಗೆ ಕೊಡ್ಬೇಕಾದ್ರೆ ಎಕ್ಸ್ಟ್ರಾ ಕೊಟ್ಟಿರ್ತಾರೆ.
ಎಕ್ಸ್ಟ್ರಾ ಒಂದು ಏನಾದರೂ ಅಂತ. ಓಕೆ ಓಕೆ, ಓಹೋ, ಅದು ಸ್ವಲ್ಪ ತಳ್ಬಿಟ್ಟು ಆಮೇಲೆ ಹಿಂಗೆ ಕ್ಲಿಕ್ ಮಾಡುತ್ತೆ ಸ್ನೇಹಿತರೆ. ಓಕೆ, ಬೀಳಲ್ವಾ ಇದು? ಗಟ್ಟಿ ಇರುತ್ತಾ? ಗಟ್ಟಿ ಇರುತ್ತೆ. Wow, super. ನೋಡಿ, ಎರಡೇ ನಿಮಿಷಕ್ಕೆ ಮಾಡಿ ಹಾಕ್ಬಿಟ್ರು. ಓಹೋ, ಇದನ್ನೇನೋ ಮಾಡ್ತಾ ಇದ್ದಾರೆ. ಸೊ ಏನೋ ಅಂಟಾಗ್ತಾ ಇದ್ದಾರೆ ಇದು. ಓಹೋ ಹೋ, ಓಕೆ ಓಕೆ. ನೋಡಿ ಏನು ಪ್ಲ್ಯಾನ್ ಇದೆ ಇವ್ರದ್ದು. ಸರ್ ಅದೇನಂತ ಅದು ಮುಂದೆ ಅಂಟಾಕಿರೋದು?
ಗಾಡಿ ನಂಬರು ಕಾ ಮತ್ತೆ ತಗೊಂಡಿರೋ ಡೇಟು, ಆರ್ ಸಿ ಕಾರ್ಡಾಗ ಇರುತ್ತಲ್ಲ ಅದು ಯಾವ ತೊಗೊಂಡಿರೋ ಗಾಡಿ ಅಂತ, ಮತ್ತು ಎಚ್ ಎಸ್ ಆರ್ ಪಿ ಆಗಿದೆ.
ಓ ಹಾಂ ಹಾಂ, ಇದು ಇರಲೇಬೇಕಾ?
ಹಾಂ, ಇರಲೇಬೇಕದು.
ಅಕಸ್ಮಾತ್ ಕಿತ್ತೋಯ್ತಪ್ಪ.
ಕಿತ್ತೋಗಲ್ಲ ಅದು, ಇರುತ್ತೆ.
ಓಕೆ, ಹಾಂ, ಓ ಅದು ಒಳಗಡೆ ಬೇರೆ ಇರುತ್ತಲ್ಲ.
ಗ್ಲಾಸ್ ಡ್ಯಾಮೇಜ್ ಆದರೆ ಹೋಗುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಏನಾಗಲ್ಲ.
ಓಕೆ, ನೀವೇನು ಅಂಟಾಕಿರೋದು ಮೇಲ್ಗಡೆಯಿಂದ ಇಲ್ಲ. ಮೇಲ್ಗಡೆಯಿಂದ ಇದ್ದರೆ ಮಳೆ ಮತ್ತು ಈ ಗಾಳಿ ಬಿಸಿಲಿಗೆ ಹಾಳಾಗುತ್ತೆ. ಸೊ ಒಳಗಡೆಯಿಂದ ಇದೆ. ಸೊ ನೋಡಿ, ಇಪ್ಪತ್ತಾರು ಆರು ಎರಡು ಸಾವಿರದ ಏಳು ಏಳನೇ ಇಸ್ವಿಲಿ ನಾನು ತಗೊಂಡಿದ್ದಂತಹದ್ದು. ಸೊ ಅಷ್ಟೇನಾ? ಸೂಪರ್ ಅಲ್ಲ?
ಯಾವ ಮಾಡ್ಲು?
Two thousand seven. Sir ಅದು ಒಂದ್ಸಲ ಹೇಳ್ತೀರಾ ಏನದು ಅಂದರೆ? ಇವಾಗ ನಾವೇನು ಮಾಡಬೇಕು?
ಫ್ರಂಟು ಮತ್ತೆ ರೇರ್ ಫೋಟೋ ತಗೊಂಡು ವಾಟ್ಸಪ್ಪಿಗೆ ಕಳಿಸ್ಬೇಕಷ್ಟೇ.
ಓಕೆ,
ಅವಾಗ ಅವರಲ್ಲಿ ಅಪ್ಡೇಟ್ ಮಾಡ್ತಾರೆ.
ಓ ಹೋ ಹೋ, ಯಾವಾಗ?
ಅಪ್ಡೇಟ್ ಆಗ್ಬೇಕು.
ಇವಾಗಲೇ ತೆಗೆದ್ಬಿಟ್ಟು ಕಳ್ಸೋರಾಗುತ್ತಾ?
ಇವಾಗಲೇ ತೆಗೆದು ಕಳಿಸ್ತೀವಿ.
ಓಕೆ, ನೋಡಿ ಸ್ನೇಹಿತರೆ, ಈ ನಂಬರ್ ಇದೆಯಲ್ಲ, ಈ ನಂಬರ್ ತೊಗೊಂಡು ವಾಟ್ಸಪ್, ಈ ನಂಬರ್ಗೆ ವಾಟ್ಸಪ್ ಮಾಡ್ಬೇಕು ನಾವು. ಅಂದರೆ ಫ್ರಂಟು ಮತ್ತು ಬ್ಯಾಕ್ ಫೋಟೋ ಹೊಡೆದ್ಬಿಟ್ಟು ಅಷ್ಟೇ. ಆವಾಗ ಅಲ್ಲಿ ಅಪ್ಡೇಟ್ ಆಗುತ್ತೆ. ಸೂಪರ್ ಅಲ್ಲ? ಓಕೆ, ಆ ನಂಬರ್ ಸಹ ತೋರಿಸಿರ್ತೀನಿ. ಸರ್ ನಿಮ್ಮ ಹೆಸರು?
ಪ್ರದೀಪ್ ಅಂತ.
Okay, thank you. ಎಷ್ಟು ಬೇಗ ಮಾಡ್ಕೊಟ್ಟಿದ್ದೀರಾ, thank you so much sir. ಇವರೇ ನಿಂತ್ಕೊಂಡು ಮಾಡಿಸ್ಬಿಟ್ರು ಸ್ನೇಹಿತರೆ. ಅಂದರೆ ನಾನು ಒಬ್ಬಂದೇ ಅಂತಲ್ಲ, ಬಂದವ್ರನ್ನೆಲ್ಲ ಪಟ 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 ಅಂತ ಮಾಡಿ ಕಳಿಸ್ತಿದ್ದಾರೆ. Thank you. ಅಷ್ಟೇನಾ, ಇನ್ನೇನಿಲ್ವಾ?
ಅದೊಂದು ಫೋಟೋ ಕಳಿಸ್ಬಿಡಿ ಈಗಲೇ.
ಹಾಂ, ಓಕೆ, ಫೋಟೋ ಕಳಿಸ್ಬಿಡ್ತೀನಿ.
ಫ್ರಂಟು ಮತ್ತೆ ಎರಡು ಕಳಿಸ್ಬಿಡಿ.
ಹಾಂ, ಓಕೆ, ಎರಡು ಒಂದು ಸಲ ಕಳಿಸ್ಬೇಕಂತೆ. ಸರ್ ನೋಡಿ, ಒಂದು ಸಲ ಇಷ್ಟು ಕಳಿಸಿದ್ದೀನಿ, ಇನ್ನೇನಿಲ್ವಾ?
ಸಾಕು ಸರ್, ಸಾಕು. ಏನಿಲ್ಲ ಅಷ್ಟೇ.
ಇನ್ನು ನೇಮ್ ಗೇಮ್ ಏನಿಲ್ಲ?
ಅಪ್ಡೇಟ್ ಮಾಡ್ತಾರೆ, ಏನಿಲ್ಲ ಅಪ್ಡೇಟ್.
Okay, thank you, thank you sir. Okay, ಅಷ್ಟೇ ಸ್ನೇಹಿತರೆ. ಮತ್ತು ಗಟ್ಟಿ ಇದೆ, ನೋ ಪ್ರಾಬ್ಲಮ್. ನೋಡಿ ಗಟ್ಟಿ ಇದೆ, ಮತ್ತು ಹಿಂದ್ಗಡೆನೂ ಗಟ್ಟಿ ಇದೆ. ಸೊ ಮುಗೀತು, ಓಡೋಣ. ಓಕೆ ಸ್ನೇಹಿತರೆ, ಹನ್ನೆರಡು ಗಂಟೆಗೆ ಬಂದೆ, ಒಂದು ಹನ್ನೆರಡುವರೆ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿಕೊಟ್ರು. ಇನ್ನೂ ಬೇಗ ಮಾಡಿಕೊಡ್ತಾಯಿದ್ರು, ನಾನು ಸ್ವಲ್ಪ ಅಲ್ಲಿ ಲೇಟ್ ಆಯಿತು. ಸೊ ಅದರಿಂದ ತುಂಬ ಬೇಗ ಮಾಡಿಕೊಟ್ರು. ಬ್ರೋ ಹಿಂಗೆ ಹೋಗ್ಬೋದಾ?
ಓಕೆ, ಹಂಗೆ ಹೋಗ್ಬೋದಂತೆ. ಸೊ ನೋಡಿ, ಬೇಗ ಬೇಗ ಮಾಡಿಕೊಟ್ರು. ಓಕೆ, ನೋ ಪ್ರಾಬ್ಲಮ್. ಒಂದು ಕಾಲು ಗಂಟೆ ಅಂದರೆ ಅರ್ಧ ಗಂಟೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೊಟ್ಟಿದ್ದು. ಜೊತೆಗೆ ನಂಬರ್ ಪ್ಲೇಟು ಹಳೆವು ಸಹ ಅಲ್ಲಿ ಹಾಕಿದ್ದಾರೆ. ಸೊ ಕಂಪ್ಲೀಟು ಏನಿಲ್ಲ ಸ್ನೇಹಿತರೆ, ಫಸ್ಟು ನೀವೇನು ಮಾಡಬೇಕು ಅಂದರೆ, ಅಯ್ಯೋ ಯಾರೋ ಬಂದು ಗುದ್ಬಿಟ್ಟಿರಪ್ಪ. ನಮಸ್ತೆ ಸ್ನೇಹಿತರೆ, ಇನ್ನು ಒಂದು ಆರು ದಿನ ಉಳಿದಿದೆ. So H S R P ಒಂದು ನಂಬರ್ ಪ್ಲೇಟ್ನ ಯಾವ ಥರ ನಾವು ಹಾಕ್ಸ್ಬೇಕು ಅಂದರೆ, ಫಸ್ಟು ನೀವು ಒಂದು ಗೂಗಲ್ನಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿ, ಅಲ್ಲಿ ಸರ್ಚ್ ಮಾಡಿಬಿಟ್ಟು ನಿಮ್ಮ ನಂಬರೆಲ್ಲ ಕೇಳುತ್ತೆ, ನಿಮ್ಮ ನಂಬರು ಅದೇನೇನೋ ಕೇಳುತ್ತೆ, ನಿಮ್ಮ ಇಂಜಿನ್ ನಂಬರ್ ಅವೆಲ್ಲ. ಅದೆಲ್ಲ ಕೊಟ್ಮೇಲೆ ನೆಕ್ಸ್ಟು ಬುಕ್ ಆಗುತ್ತೆ. ಬುಕ್ ಆದಮೇಲೆ ಅಲ್ಲೇ ನಿಮ್ಮ ನಿಯರ್ ಬೈ ಎಲ್ಲಿ ಹಾಕ್ಸ್ತೀರಾ ಅಂತ ಕೇಳುತ್ತೆ. ಅಲ್ಲೆಲ್ಲಾದರೂ ಒಂದು ಅಡ್ರೆಸ್ ಕೊಟ್ಟರೆ, ಇವಾಗ ನಾನು ಇಲ್ಲಿ ಮಾರುತಿ ಶೋರೂಮ್ ಇದೆಯಲ್ಲ, ಸೊ ಅಲ್ಲಿ ಕೊಟ್ಟಿದ್ದೆ. ಸೊ ಅವರು ಅಲ್ಲೇ ತೋರಿಸುತ್ತೆ ಇಷ್ಟನೇ ತಾರೀಕು ಬರುತ್ತೆ ಅಂತ. ಸೊ ಅಷ್ಟನೇ ತಾರೀಕು ಬಂದಾಗ ನೀವು ಇಲ್ಲಿ ಬಂದ್ಬಿಟ್ಟು ಇವ್ರಿಗೆ ಫೋನ್ ಮಾಡಿಬಿಟ್ಟು ಬರ್ಬೋದು, ಅಥವಾ ನೀವು ಇಲ್ಲಿ ಡೈರೆಕ್ಟಾಗಿ ಬಂದ್ಬಿಟ್ಟು ಈ ಥರ ಹಾಕಿಸ್ಬೋದು. ಅವ್ರು ಎಷ್ಟೊಂದು ಕಾಲು ಗಂಟೆ ಅರ್ಧ ಗಂಟೆಲಿ ರೆಡಿ ಮಾಡಿ ಹಾಕೊಟ್ಬಿಡ್ತಾರೆ. ಮತ್ತು ಹಾಕ್ಕೊಡೋದಕ್ಕೆ ದುಡ್ಡು ಯಾವುದೇ ರೀತಿ ತೊಗೊಳ್ಳಲ್ಲ, ಫ್ರೀ ಇರುತ್ತೆ. ನೀವು ಅಲ್ಲೇನು ಒಂದು ಬುಕ್ ಮಾಡಬೇಕಾದ್ರೆ ಅಮೌಂಟ್ ಕಟ್ಟಿರ್ತೀರಲ್ಲ ಅಷ್ಟು ಬಿಟ್ಟ ಅಂದರೆ ಇಲ್ಲೇನು ಹಾಕೋ ಅಂದರೆ ಫಿಟ್ಟಿಂಗ್ ಚಾರ್ಜ್ ಏನು ತೊಗೊಳ್ಳಲ್ಲ. ಸೊ ಇವಾಗೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಇವಾಗೆಲ್ಲ ಮುಗೀತು. ನಾನು ಹನ್ನೆರಡು ಗಂಟೆಗೆ ಬಂದೆ, ಒಂದು ಹನ್ನೆರಡುವರೆ ಆಗಿದೆ ಇವಾಗ ಟೈಮು. ಸೊ ನಾನು ಅಂದ್ಕೊಂಡಿದ್ದೆ ಇವರು ಪರ್ಮಿಷನ್ ಕೊಡ್ತಾರಾ ಇಲ್ವಾ, ಕೆಲವರು ವಿಡಿಯೋ ಯಾಕೆ ಮಾಡ್ತೀರಾ ಹಾಗೆ ಹೀಗೆ ಅಂತಾರೆ ಅಂತ. ಸೊ ತುಂಬ ಖುಷಿ ಆಯಿತು. ಯಾಕಪ್ಪ ಅಂದರೆ ಬಂದ ತಕ್ಷಣ ತುಂಬ ಜನ ಗುರ್ತಿಡಿದ್ರು. ಆ ಶೋರೂಮ್ನಲ್ಲಿ ವರ್ಕ್ ಮಾಡೋರು ತುಂಬ ಜನ ಗುರ್ತಿಡಿದ್ಬಿಟ್ಟು ಮಾತಾಡಿಸಿ ಕ್ಯಾಮ್ರಾ ವರ್ಕ್ ಮಾಡ್ತೀರೇನು ಏನು ಹೇಳಲಿಲ್ಲ. ಖುಷಿಯಿಂದ ಅವರು ಸಹ ಅಂದರೆ ಅವ್ರ ವರ್ಕಲ್ಲಿ ಬ್ಯುಸಿ ಇದ್ದರು. ಸೊ ಅದು ಬಿಟ್ಟು ನೆಕ್ಸ್ಟು ಇವಾಗ ಅಷ್ಟೇ ಸ್ನೇಹಿತರೆ. ಸೊ ತುಂಬ ಈಸಿ, ಬೇಗ ಮಾಡಿಸ್ಬಿಡಿ. ಓಕೆ, ಮತ್ತೆ ಸಿಗುವ. ಟಾಟಾ, ಬಾಯ್ ಬಾಯ್.